ಒಂದು ಇಂಚಿನ ಭೂಮಿನೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಟ್ಕೊಡಂತ ಪ್ರಶ್ನೆ ಬರಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ನಿನ್ನೆ ಎಲ್ಲ ಮೊನ್ನೆ ಆ ಸುನ್ನಿ ಮಸೀದಿಯ ಅಧ್ಯಕ್ಷರಂತೆ ಮುನಾವರ್ ಪಾಷಾ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರೆಸ್ ಮೀಟ್ ಅಲ್ಲಿ ಅವ್ರು ಹೇಳಿರೋದು, ಹಿಂದೂಗಳು ಬೇಕಾದ ಜಾಗನ ಅವಾಗ ಉಪಯೋಗಿಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ. ಅವ್ರ ಅಪ್ಪನ ಮನೆ ಜಾಸ್ತಿ ಜಾಗ ಅಲ್ಲ ಅದು, ಆ ಜಾಗ ಹಿಂದೂಗಳದು. ನೀವು ಯಾವಾಗ ಇಲ್ಲಿ ನಮಾಜ್ ಮಾಡ್ಲಿಕ್ಕೆ ಮಾತ್ರ ನಾವು ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ನೀವು ಇರ್ಬೇಕು ಅಂತಂದ್ರೆ ಬಾಯಿ ಮುಚ್ಕೊಂಡಿದ್ರೆ, ನಾವು ಕೊಟ್ಟಿದ್ದ ಜಾಗ ನಾವು ತಗೊಂಡಿದ್ರೆ ಮಾತ್ರ ನಿಮಗೆ ಮುಂದಿನ ದಿನಗಳಲ್ಲಿ ನಮಾಜ್ ಮಾಡ್ಲಿಕ್ಕೆ ನಾವು ಬಿಟ್ಕೊಡ್ತೀವಿ, ಇಲ್ಲ ಅದನ್ನು ಕೂಡ ನಾವು ಬಿಟ್ಕೊಡಲ್ಲ. ಈ ಒಂದು ಪ್ರತಿಭಟನೆ ಮಾಡಂತ ಅವಕಾಶ ಮಾಡಿಕೊಟ್ಟಿರೋದು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ. ಮಹಾನಗರ ಪಾಲಿಕೆ ಯಾವುದೋ ಒಬ್ಬ ಅಧಿಕಾರಿ ಅದ್ಯಾವ ಆಸೆ ಬಲಿಯಾಗಿರೋದು ಬಿಟ್ಟಿದ್ದಾರೆ ಗೊತ್ತಿಲ್ಲ, ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದು, ಯಾವ ಅಧಿಕಾರಿ ಅದನ್ನ ಮಾಡಿಕೊಟ್ಟಿದ್ದಾರೆ ಅವ್ರು ಸಸ್ಪೆಂಡ್ ಆಗ್ಬೇಕು, ತಕ್ಷಣ ಸಸ್ಪೆಂಡ್ ಆಗ್ಬೇಕು. ಎರಡನೇದು, ಬೇಲಿ ಹಾಕಿದ್ದನ್ನ ಬ್ಯಾರಿಕೇಡ್ ಹಾಕಿದ ಜಿಲ್ಲಾಡಳಿತ. ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತೀನಿ, ಇನ್ನು 3 ದಿವಸಕ್ಕೋ 4 ದಿವಸಕ್ಕೋ 5 ದಿವಸಕ್ಕೋ ತೆಗೆದ್ರೆ ನಿಮಗೂ ತುಂಬಾ ಒಳ್ಳೇದು, ನಮಗೂ ತುಂಬಾ ಒಳ್ಳೇದು. ಶಾಂತವಾಗಿ ಇವತ್ತು ಪ್ರತಿಭಟನೆ ಮಾಡಿದೀವಿ. ನಮ್ ಶಾಂತಿನೇ ನೀವು ದುರುಪಯೋಗ ಪಡಿಸ್ಕೊಂಬೇಡಿ. ನಮಗೂ ಕೂಡ ಹಿಂದೂಗಳ ರಕ್ತನೇ, ಮೈಯಲ್ಲಿ ರಕ್ತ ಕುದಿತಾ ಇದೆ. ಯಾವಾಗ ಬೇಲಿ ಹೊಡಿತೀವೋ ಬ್ಯಾರಿಕೇಡ್ ಹೊಡಿತೀವೋ ಗೊತ್ತಿಲ್ಲ. ಬ್ಯಾರಿಕೇಡ್ ಹೊಡೆಯುತ್ತ ಪ್ರಶ್ನೆ ನಮಗೆ ತರಬೇಡಿ. ಆದಷ್ಟು ಬೇಗ ಬ್ಯಾರಿಕೇಡ್ ಅನ್ನು ತೆಗಿಬೇಕು. ತೆಗಿಲಿಲ್ಲ ಅಂತ ಆಯ್ತಂದ್ರೆ ನಮ್ಗೆ ಯಾವ ರೀತಿ ಒಳಗಡೆ ಹೋಗಿ ಕುತ್ಕೊಬೇಕು ಅನ್ನೋದು ಕೂಡ ನಮಗೆ ಹೇಳ್ಕೊಟ್ಟಿದ್ದಾರೆ ಅಂತ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ಒಂದು ಬ್ಯಾರಿಕೇಡ್ ತೆಗಿಬೇಕು. ತೆಗಿಲ್ಲ ಅಂತ ಆಯ್ತು ಅಂದ್ರೆ ಒಂದು ಉಗ್ರವಾದಂತ ಹೋರಾಟ ಎಲ್ಲಾ ಜನಾಂಗದ, ಎಲ್ಲಾ ಹಿಂದೂ ಧರ್ಮದ ಪ್ರತಿಯೊಬ್ಬರು ಕೂಡ ಮನೆ ಮನೆಯಿಂದ ಒಬ್ರು ಬರುವಂತ ವ್ಯವಸ್ಥೆನ ಮಾಡ್ತೇವೆ. ಮಾಡೋವರು ತೆಗೆಯೋರ್ಗು ಕೂಡ ಬಿಡಲ್ಲ. ಆ ಒಂದು ಜಾಗ ಪ್ರತಿಯೊಬ್ಬ ಹಿಂದೂನು, ಪ್ರತಿಯೊಬ್ಬ ನಾಗರಿಕರು ಅಂತ ನಾನು ಇವತ್ತು ಸಂದರ್ಭದಲ್ಲಿ ಹೇಳ್ತಾ ನನಗೆ.